ಹಾಯ್, ಎಲ್ಲರಿಗೂ ನಮಸ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಂಡಿಯನ್ ಕೋಸ್ಟ್ ಗಾರ್ಡ್ ನೇಮಕಾತಿಯಾಗಿದೆ 2025. ಭಾರತೀಯ ಕರಾವಳಿ ರಕ್ಷಣಾ ಪಡೆ ನಾವಿಕ್ ಮತ್ತು ಯಾಂತ್ರಿಕ ಹುದ್ದೆಗಳಿಗೆ ನೇಮಕಾತಿ ಮಾಡಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ಅರ್ಜಿ ಸಲ್ಲಿಸಬಹುದು. ಹುದ್ದೆಗಳ ಸಂಖ್ಯೆ ಬಂದು 630. ಇಂಡಿಯನ್ ಕೋಸ್ಟ್ ಗಾರ್ಡ್ ನಾವಿಕ್ ಮತ್ತು ಯಾಂತ್ರಿಕ ಹುದ್ದೆಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ. ಇದು 100% ಒರಿಜಿನಲ್ ನೇಮಕಾತಿಯಾಗಿದೆ. ಅಧಿಸೂಚನೆಯನ್ನು ಅಟ್ಯಾಚ್ ಮಾಡಿದ್ದೀನಿ. ನೇಮಕಾತಿ ಇಲಾಖೆಯ ಹೆಸರು ಬಂದು ಭಾರತೀಯ ಕರಾವಳಿ ರಕ್ಷಣಾ ಪಡೆ. ಹುದ್ದೆಯ ವಿವರ: ನಾವಿಕ್ ಅಂದರೆ ಡೊಮೆಸ್ಟಿಕ್ 50 ಹುದ್ದೆಗಳು. ವಿದ್ಯಾರ್ಹತೆ 10ನೇ ತರಗತಿ ಪಾಸಾಗಿರಬೇಕು ನಾವಿಕ್ ಡೊಮೆಸ್ಟಿಕ್. ನಾವಿಕ್ 520 ಹುದ್ದೆಗಳು. ವಿದ್ಯಾರ್ಹತೆ 12ನೇ ತರಗತಿ ಗಣಿತ ಮತ್ತು ಭೌತಶಾಸ್ತ್ರದೊಂದಿಗೆ ಪಾಸಾಗಿರಬೇಕು. ಸೈನ್ಸ್ ತಗೊಂಡಿರೋದು, ಭೌತಶಾಸ್ತ್ರ, ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸಲ್ಲಿ ಪಾಸಾಗಿರಬೇಕು. 520 ಹುದ್ದೆಗಳಾಗಿದೆ. ಯಾಂತ್ರಿಕ 60 ಹುದ್ದೆಗಳು. ವಿದ್ಯಾರ್ಹತೆ ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕ್ಸ್ ಮತ್ತು ಟೆಲಿಕಮ್ಯುನಿಕೇಷನ್ನಲ್ಲಿ ಇಂಜಿನಿಯರಿಂಗ್ ಡಿಪ್ಲೊಮಾ ಪಾಸಾಗಿರಬೇಕು. ಹುದ್ದೆಗಳ ಸಂಖ್ಯೆ 630. ಅದೆಲ್ಲ ಡಿವೈಡ್ ಆಗಿದೆ, ನಾವಿಕು, ಯಾಂತ್ರಿಕು, ಡೊಮೆಸ್ಟಿಕ್ಕು ಎಲ್ಲ. ಫಿಸಿಕಲ್ ಟೆಸ್ಟು, ದೇಹಾರ್ಢ್ಯತೆ: ಕನಿಷ್ಠ ಎತ್ತರ 157 ಸೆಂಟಿಮೀಟರ್, ಎದೆ ಕನಿಷ್ಠ ವಿಸ್ತರಣೆ 5 ಸೆಂಟಿಮೀಟರ್. ಸೂಚನೆ ಏನಂದರೆ, ಮೇಯ್ನು ಪುರುಷರು ಮಾತ್ರ ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. Female not allowed, only males. ವಯಸ್ಸಿನ ಮಿತಿ: ಸಾಮಾನ್ಯ ವರ್ಗ 18ರಿಂದ 22 ವರ್ಷ, ಒಬಿಸಿ ವರ್ಷ 3 ಸಡಿಲಿಕೆ, ಎಸ್ಸಿ ಎಸ್ಟಿಗೆ 5 ವರ್ಷ ಸಡಿಲಿಕೆ ನೀಡಲಾಗುವುದು. ಅರ್ಜಿ ಶುಲ್ಕ: ಸಾಮಾನ್ಯ ಅಥವಾ ಇತರ ಅಭ್ಯರ್ಥಿಗಳಿಗೆ ರು 300, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತದೆ. ಯಾವುದೇ ರೀತಿ ಫೀಸ್ ಕಟ್ಟಂಗಿಲ್ಲ. ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ವೆಬ್ಸೈಟಲ್ಲಿ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ನೇಮಕಾತಿ ವಿಧಾನ: ಪರೀಕ್ಷೆ ಮತ್ತು ದೈಹಿಕ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡಲಾಗುವುದು. ವೆಬ್ಸೈಟ್ ನಾನು ಅಟ್ಯಾಚ್ ಮಾಡಿರ್ತೀನಿ, ಇಲ್ಲಾಂದರೆ ಇದೇ ನೆಕ್ಸ್ಟ್ ಇದರಲ್ಲಿ ಹಾಕ್ತೀನಿ. ಅದರ ವೆಬ್ಸೈಟ್ ಮೂಲಕ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ದೈಹಿಕ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡ್ತಾರೆ. ನಿಮಗೆ ನಾವಿಕ, ಯಾಂತ್ರಿಕ ಯಾವ ಹುದ್ದೆ, ಡೊಮೆಸ್ಟಿಕ್ಕು ಯಾವ ಹುದ್ದೆ ಸೆಲೆಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ಟ್ರೂ ಇನ್ಫಾರ್ಮೇಷನ್ ಆಗಿರುತ್ತದೆ. ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ 11 ಜೂನ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25 ಜೂನ್ 2025. ನಾಳೆ ಒಂದೇ ದಿನ ಟೈಮ್ ಇರೋದು ಅನಿಸುತ್ತೆ. ಇದು ನಾನು ನೋಡಿದ ತಕ್ಷಣ ಟೈಮ್ ಇಲ್ಲ ಅಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ವೇಕೆನ್ಸಿಗೆ ಅಪ್ಲೈ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಅವರೆಲ್ಲ ಬೇಗ ಅಪ್ಲೈ ಮಾಡಿ. ವೆಬ್ಸೈಟ್ ಕೊಟ್ಟಿದ್ದೀನಿ ನೋಡಿ, HTTPS. ಅದಕ್ಕೆ ಜಾಯ್ನ್ ಆಗಿಬಿಟ್ಟು ಕಾಲ ಅಪ್ಲೈ ಮಾಡಬೇಕಾಗುತ್ತದೆ. ಅಧಿಸೂಚನೆ ನಾನು ಅಟ್ಯಾಚ್ ಮಾಡಿರ್ತೀನಿ. ಟ್ರೂ ಇನ್ಫಾರ್ಮೇಷನ್ ಆಗಿರೋದ್ರಿಂದ ನೀವು ವೆಬ್ಸೈಟ್ ತೊಗೊಂಡ್ಬಿಟ್ಟು ಹೋಗಿ ಯಾವುದಾದ್ರೂ ಕಂಪ್ಯೂಟರ್ ಅಥವಾ ಸೈಬರ್ ಸೆಂಟರಲ್ಲಿ ಅಪ್ಲೈ ಮಾಡಿಸ್ಬೋದಾಗುತ್ತೆ. ಇನ್ನು ಓನ್ ಇದ್ದರೂ ಓನ್ ಮಾಡ್ಬೋದು. ಫೋನಲ್ಲಿ ಒಂದೊಂದು ಒಬ್ಬೊಬ್ರಿಗೆ ಹಾಕಕ್ಕೆ ಬರೋದಾದರೆ ಮಾಡಿ. ಯಾವುದಕ್ಕೂ ನೀವು ಸೈಬರ್ ಸೆಂಟ್ರಲ್ಲಿ ಹಾಕೋದೇ ಬೆಟರ್ ಅನಿಸುತ್ತೆ. ಪಾಸ್ವರ್ಡು ಎಲ್ಲದನ್ನು ಇದಿರಬೇಕು. ಇದು ಅಧಿಸೂಚನೆಯಲ್ಲಿ ಅಟ್ಯಾಚ್ ಮಾಡಿದ್ದೀನಲ್ಲ, ಇದರಲ್ಲಿ ಎಲ್ಲದೂ ನೀಟಾಗಿ ಇನ್ಫಾರ್ಮೇಷನ್ ಇರುತ್ತೆ. ಸೆಲೆಕ್ಷನ್ ಪ್ರೋಸೆಸ್ಸು, ರಿಸಲ್ಟ್ ಡಿಕ್ಲರೇಷನ್ನು, ಆಮೇಲೆ ಪ್ರಾವಿಷನ್ನು, ಅಲವೆನ್ಸು, ಎಲ್ಲಾದರೂ ಅಲವೆನ್ಸ್ ಬಗ್ಗೆನೂ ನೀಟಾಗಿದೆ. ಯಾವ್ಯಾವ ಸೆಕ್ಷನ್ ಯಾವ್ಯಾವ ರೀತಿ ಇದೆ, ರಿಸಲ್ಟ್ ಡಿಕ್ಲರೇಷನ್ ಹೇಗಿರುತ್ತೆ, ಸ್ಟಾಫ್ ಸೆಲೆಕ್ಷನ್ ಯಾವ ರೀತಿ ಇರುತ್ತೆ, ಎಲ್ಲದೂ ಇರುತ್ತೆ. ಯಾರಿಗೆಲ್ಲ ಗೌರ್ಮೆಂಟ್ job apply ಮಾಡಿ ಸೆಲೆಕ್ಟ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಅವರಿಗೆಲ್ಲ ಮೇಲ್ಸ್ ಮಾತ್ರ ಅಪ್ಲೈ ಮಾಡಬೇಕು. ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಯಾರಿಗೆಲ್ಲ ಜಾಬ್ ಆಪರ್ಚುನಿಟಿ ಬೇಕು ಅಂತ ಕೇಳ್ತಿರ್ತಾರೆ, ಅವರಿಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.